ಎಲ್ರಿಗೂ ನಮಸ್ಕಾರ. Ninety three point five Red F M ಏನು ಒಂದು ಗಣೇಶ ಬಂದ ಹೆಲ್ಮೆಟ್ ತಂದ ಈ ಅಭಿಯಾನವನ್ನ ಆಯೋಜನೆ ಮಾಡಿತ್ತು. ಬಹಳ ಸಕ್ಸಸ್ಫುಲ್ ಆಗಿ ಕೂಡ ಕಂಪ್ಲೀಟ್ ಆಗಿದೆ. ಇವತ್ತು ಅದಕ್ಕೊಂದು ಕನ್ಕ್ಲೂಡ್ ಕೂಡ ಕೊಡಲಾಯಿತು. ಸೊ ಕಂಪ್ಲೀಟ್ ಜವಾಬ್ದಾರಿಯನ್ನ ಹೊತ್ತಿದಂತಹ ಮೈಸೂರಿನ ರೆಡ್ ಎಫ್ ಎಂ ಸ್ಟೇಷನ್ ನ ಇನ್ಚಾರ್ಜ್ ಆದಂತಹ ಚೇತನ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಸರ್, ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಈಗ ಏಳು ದಿನಗಳಿಂದಲೂ ಕೂಡ ಈ ಗಣೇಶ ಬಂದ ಹೆಲ್ಮೆಟ್ ತಂದ ಈ ಅಭಿಯಾನವನ್ನ ಆ, ಆ, ನಗರದ ಕೆಲವು ಕಾಲೇಜ್ಗಳಿರ್ಬೋದು, ಜಂಕ್ಷನ್ ಗಳಲ್ಲಿರ್ಬೋದು ಹೋಗಿ ಬಹಳಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದೀರಾ. ಏನ್ ಅನ್ಸ್ತಾ ಇದೆ ಇವಾಗ?
ಮ್ಯಾಮ್, ಮೊದಲನೇದಾಗಿ ನಾನು ಆ, ನಮ್ಗೆ ಈ ಆಕ್ಟಿವಿಟಿ ಮಾಡೋದಕ್ಕೆ ಸಪೋರ್ಟ್ ಮಾಡಿರತಕ್ಕಂತ ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಮೊದಲನೇದಾಗಿ ಪೊಲೀಸ್ ಸಿಬ್ಬಂದಿ ವರ್ಗ. ಆ, ನಮ್ಗೆ ಅವ್ರ ಟೀಮ್ಗೆ ಮಾತಾಡಿದಾಗ ಈ ತರ ಸರ್ ಆಕ್ಟಿವಿಟಿ ಇಟ್ಕೊಂಡಿದೀವಿ ಅಂತ ಹೇಳಿದಾಗ ಅವ್ರು ಪ್ರತಿ ಸಲ ನಮ್ಗೆ ಈ ಒಂದು ಆ, ಒಂದು ಆಕ್ಟಿವಿಟಿಗೆ ನಮ್ಗೆ ಅವ್ರು ಯಾವಾಗ್ಲೂ ಸಪೋರ್ಟ್ ಮಾಡ್ತಾನೆ ಬಂದಿದ್ದಾರೆ. ಓಕೆ ಅಂತಾನೆ ಹೇಳ್ಕೊಂಡ್ ಬಂದಿದ್ದಾರೆ. ಅವ್ರು ಸಹ ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿ ವರ್ಗ ಆಗಿರ್ಬೋದು, ಕಮಿಷನರ್ ಪೊಲೀಸ್ ಸಿಬ್ಬಂದಿ ವರ್ಗ ಆಗಿರ್ಬೋದು, ಎಲ್ಲರೂ ನಮ್ಗೆ ಮೊದಲಿಂದನೂ ಸಾಥ್ ಕೊಡ್ತಾ ಇದ್ದಾರೆ. ಅವ್ರು ನಮ್ಗೆ ಗೈಡ್ ಮಾಡ್ತಾ ಬಂದಿದ್ದಾರೆ. ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ. ಅದ್ರ ಜೊತೆಗೆ ನಮ್ಗೆ ಈ ಒಂದು ಯಾವುದೇ ಒಂದು ಈ ತರದ್ದು ಆ, ಸಮಾಜಮುಖಿ ಕಾರ್ಯಕ್ರಮಗಳು ನಡೆಸಬೇಕು ಅಂತ ಅಂದಾಗ ಅದಕ್ಕೆ ಸ್ಪಾನ್ಸರ್ಸ್ ತುಂಬಾ ಹೆಲ್ಪ್ ಮುಖ್ಯವಾಗ್ತಾರೆ. ಅವರು ಬಂದಾಗ ನಮ್ಗೆ ಅಪೋಲೋ ಬಿ ಜಿ ಎಸ್ ಹಾಸ್ಪಿಟಲ್ ಅವರು ನಮ್ಗೆ ಈ ಸಲ ಸ್ಪಾನ್ಸರ್ ಆಗಿ ಬಂದು, ಪ್ರೆಸೆಂಟಿಂಗ್ ಸ್ಪಾನ್ಸರ್ ಆಗಿ ಅಂಡ್ ಪವರ್ಡ್ ಬೈ ಸ್ಪಾನ್ಸರ್ ಆಗಿ ಫಿನಿಕ್ಸ್ ಸುಜುಕಿ ಅವರು ಬಂದ್ರು. ಅದಾದ ನಂತರ ನಮ್ಗೆ ಪ್ರಿಂಟ್ ಪಾರ್ಟ್ನರ್ ಆಗಿ ವಿಜಯವಾಣಿ ಅವರು ಬಂದ್ರು. ಜೊತೆಗೆ ಈಗ ನೀವು ಸಹ ನಮ್ಗೆ ಟೆಲಿವಿಷನ್ ಪಾರ್ಟ್ನರ್ ಆಗಿ ಎಲ್ಲಾ ಕಡೆನೂ ಕವರ್ ಮಾಡ್ಕೊಂಡ್ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ನಾನು ಫಸ್ಟ್ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಏನಂತ ಅಂದ್ರೆ, ಯಾವುದೇ ಒಂದು ಕಾರ್ಯಕ್ರಮಗಳು ಯಶಸ್ವಿಗೊಳಿಸೋದು ಯಾವಾಗ ಅಂತಂದ್ರೆ ನಾಲ್ಕೈದು ಕೈಗಳು ಜೊತೆಗೂಡಿದಾಗ ಮಾತ್ರ. ಒಬ್ಬರಿಂದನೇ ಏನು ಮಾಡ್ಲಿಕ್ಕೆ ಆಗಲ್ಲ. ಇವಾಗ ಜೊತೆಗೆ ನನ್ನ ರೆಡ್ ಎಫ್ ಎಂ ಟೀಮ್ ಏನಿದೆ, ನಮ್ಮ ಸೇಲ್ಸ್ ಟೀಮ್ ಆಗಿರ್ಬೋದು, ನಮ್ಮ ಪ್ರೋಗ್ರಾಮಿಂಗ್ ಟೀಮ್ಗಳು, ಪ್ರತಿಯೊಬ್ರು ತುಂಬಾ ಶ್ರಮ ವಹಿಸಿದ್ದಾರೆ ಇದರಲ್ಲಿ. ಒಂದು ರೆವೆನ್ಯೂ ಜನರೇಟ್ ಮಾಡಿ, ಕೋಆರ್ಡಿನೇಷನ್ಸ್ ಮಾಡಿ, ಅದಕ್ಕೆ ಆನ್ ಏರ್ ಪ್ರಮೋಷನ್ಸ್ ಆಗಿರ್ಬೋದು, ಆನ್ ಗ್ರೌಂಡ್ ಪ್ರಮೋಷನ್ಸ್ ಆಗಿರ್ಬೋದು, ನಮ್ಮ ಪ್ರ- ನಮ್ಮ ಸಂಸ್ಥೆ ರೆಡ್ ಎಫ್ ಎಂ ಸಂಸ್ಥೆ ತುಂಬಾ ಶ್ರಮಿಸಿದೆ ಈ ಒಂದು ಆಕ್ಟಿವಿಟಿನಲ್ಲಿ. ಅವ್ರಗಳಿಗೆ ಸಪೋರ್ಟ್ ಇಂದಾನೆ ಇವತ್ತು ಆ, ನಾವು ಈ ತರ ಒಂದು ಆಕ್ಟಿವಿಟಿನ ಮಾಡ್ಕೊಂಡ್ ಬಂದಿದೀವಿ. ಅವ್ರಗಳ ಜೊತೆ ಇರೋದಕ್ಕೆ ನಾವು ಒಂದು ಇವತ್ತು ನಿಮ್ ಮುಂದೆ ನಿಂತ್ಕೊಂಡ್ ಮಾತಾಡ್ತಾ ಇದ್ದೀನಿ ಒಂದು ಟೀಮ್ ಇಂದ ಅಷ್ಟೇ ಮೇಡಮ್. ಆ ಟೀಮ್ ನ ರೆಪ್ರೆಸೆಂಟ್ ಮಾಡ್ತಾ ಇದೀನಿ. ನಾನು ಒಬ್ಬನಿಂದ ಏನಿಲ್ಲ ಇಲ್ಲಿ, ಎಲ್ಲ ಅವರಿಂದ ಟೀಮ್ ವರ್ಕ್ ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಮ್ದು ಉದ್ದೇಶ ನಿಮ್ಗೆ ಅವತ್ತೇ ಇನಾಗ್ರೇಷನ್ ಹೇಳಿದ್ದೆ ನಾನು, ಏನಂತ ಅಂದ್ರೆ ಗಣೇಶನಿಗೆ ಹೆಡ್ ರೀಪ್ಲೇಸ್ಮೆಂಟ್ ಆಯ್ತು. ಬಟ್ ಇವತ್ತಿನ ಕಾಲದಲ್ಲಿ ಈ ಒಂದು ಯುಗದಲ್ಲಿ ಯಾರಿಗೂ ಅಂತ ಒಂದು ಫೆಸಿಲಿಟಿ ಸಿಗಲ್ಲ. ಸೊ ಅದೊಂದು ಜೊತೆಗೆ ಆ, ನಾವು ಕಾನೂನು ಚೌಕಟ್ಟಿನಲ್ಲಿ ಬದುಕ್ತಾ ಇರ್ಬೇಕಾದ್ರೆ ಕಾನೂನು ನಿಯಮಗಳನ್ನ ಪಾಲನೆ ಮಾಡ್ಬೇಕಾಗತ್ತೆ. ಒಂದು ವ- ದ್ವಿಚಕ್ರ ವಾಹನ ಓಡಿಸಬೇಕಾದ್ರೆ ಹೆಲ್ಮೆಟ್ ಹಾಕೋದಾಗಿರ್ಬೋದು, ಕಾರ್ ಓಡಿಸ್ಬೇಕಾದ್ರೆ ಸೀಟ್ ಬೆಲ್ಟ್ ಹಾಕೋದಾಗಿರ್ಬೋದು, ಟ್ರಾಫಿಕ್ ಸಿಗ್ನಲ್ ಗಳನ್ನ ಫಾಲೋ ಮಾಡೋದಾಗಿರ್ಬೋದು, ಇದೆಲ್ಲ ನಮ್ಮ ಒಂದು ಚ- ನಮ್ಮ ಸುತ್ತಮುತ್ತ ಏನಿದೆ ಅದನ್ನ ಫಾಲೋ ಮಾಡ್ಬೇಕು ಪ್ರತಿಯೊಂದನ್ನು. ನಾವು ಅದ್ರ ಜೊತೆನೆ ಬದುಕ್ತಾ ಇದೀವಿ ಸೊಸೈಟಿನಲ್ಲಿ. Because ನಾವು ಅದನ್ನೆಲ್ಲ ನಾವು ಒಬ್ಬೊಬ್ರು ಪ್ರತಿಯೊಬ್ಬರಲ್ಲಿ ಈ ತರ ವಿಚಾರಗಳು ಬಂದಾಗ ಮಾತ್ರ ಒಂದು ಸಿಟಿ ಚೆನ್ನಾಗಿ ಕಾಣಿಸುತ್ತೆ. ಈಗ ಮೈಸೂರು ನಂಬರ್ ಒನ್ ಕ್ಲೀನೆಸ್ಟ್ ಸಿಟಿ ಅಂತ ಇತ್ತು, ಇವಾಗ ಸ್ವಲ್ಪ ಸ್ಥಾನ ಕೆಳಗಡೆ ಬಂದಿದೆ. ಏನಕ್ಕೆ ಅಂತಂದ್ರೆ ಆ ಕ್ಲೀನ್ ಮಾಡೋದ್, ಕ್ಲೀನ್ ನಾವು ಇಟ್ಟ ಇಟ್ಕೊಳ್ಳೋದೆಲ್ಲ ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ಪ್ರತಿಯೊಂದನು ನಮ್ಗೆ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಈ ಒಂದು ಹೆಲ್ಮೆಟ್ ಆಕ್ಟಿವಿಟಿ ಬಂದು ಎಕ್ಸ್ಕ್ಲೂಸಿವ್ಲಿ ಫಾರ್ ನಾವು ನೋಡಿದಾಗೆ ನೀವೇ ನೋಡಿರ್ತಾರೆ, ರೋಡಲ್ಲಿ ಹೋಗ್ಬೇಕಾದ್ರೆ ಹೆಲ್ಮೆಟ್ ನ ಹಾಕೋದೇ ಇಲ್ಲ, ಕೈಯಲ್ಲಿ ಹಾಕೊಂಡು ಹೋಗ್ತಾರೆ. ಕೆಲವರು ಪೆಟ್ರೋಲ್ ಟ್ಯಾಂಕ್ ಮೇಲೆ ಇಟ್ಕೊಂಡು ಹೋಗ್ತಿರ್ತಾರೆ. ಎಷ್ಟೊಂದು ನಾವು ಇಲ್ಲಿ ನೋಡಿದಾಗ ಎಮರ್ಜೆನ್ಸಿಗಳು ಹೆಚ್ಚು ಕಮ್ಮಿ ಫಸ್ಟ್ ತಲೆಗೆ ಬೀಳೋದೇ, ವೇಟ್ ಆಗದೆ ಫಸ್ಟ್ ತಲೆಗೆ, ಕೈ ಕಾಲು ವೇಟ್ ತಲೆಗೆ ಆಗ್ಬಿಡುತ್ತೆ. ಸೊ ತಲೆಯಲ್ಲಿ ಬ್ರೈನ್ ತುಂಬಾ ಸೆನ್ಸಿಟಿವ್ ಪಾರ್ಟ್, ಅದೆಲ್ಲ ಆದ್ರೆ ತುಂಬಾ ಕಷ್ಟ. ಸೊ ಹಾಗಾಗಿ ಎಲ್ಲಾರು ಒಂದು ಡಿಪೆಂಡೆಂಟ್ ಲೈಫ್ ನಡೆಸ್ತಾ ಇರ್ತಾರೆ. ಮಕ್ಕಳುಗಳು ಸ್ಕೂಲ್ ಕಾಲೇಜ್ ಬಂದಾಗ ತಂದೆ ತಾಯಿಗಳು ಮಕ್ಕಳ ಮನೇಲಿ ವೇಟ್ ಮಾಡ್ತಿರ್ತಾರೆ. ಅದೇ ರೀತಿ ಅವ್ರ ವರ್ಕ್ಗೆ ಅಂತ ಬಂದಾಗ ಅವ್ರ ಮನೇಲಿ ಅವ್ರ ಫ್ಯಾಮಿಲಿ ವೇಟ್ ಮಾಡ್ತಿರ್ತಾರೆ. ಸೊ ಈ ತರ ವಿಚಾರಗಳನ್ನ ಗಮನದಲ್ಲಿ ಇಟ್ಕೊಂಡು ಪ್ರತಿಯೊಬ್ಬರು ಹೆಲ್ಮೆಟ್ ನ ಧರಿಸ್ಬೇಕು ದ್ವಿಚಕ್ರ ವಾಹನ ಓಡಿಸ್ಬೇಕಾದ್ರೆ. ಆ ಒಂದು ಕಳಕಳಿನ ಇಟ್ಕೊಂಡು ನಾವು ಈ ಒಂದು ಕಾರ್ಯಕ್ರಮನ ಶುರು ಮಾಡಿದ್ವಿ. ಎರಡ್ ಸಾವಿರದ ಹದಿನೇಳರಲ್ಲೇ ಶುರು ಮಾಡಿದ್ವಿ. ಇಲ್ಲಿ ತನಕನೂ ಸತತವಾಗಿ ನಮ್ಗೆ ಇದು ಸಕ್ಸಸ್ ಕೊಟ್ಟಿದೆ. ಇನ್ನು ಮುಂಬರುವ ದಿನಗಳಲ್ಲೂ ಸಹ ನಾವು ಮಾಡ್ತೀವಿ ಇದೇ ರೀತಿ. ಸೊ ಈ ಈ ಮುಖಾಂತರ ನಾನು ಎಲ್ಲರಿಗೂ ಕೇಳ್ಕೊಳ್ಳೋದೇನಂತಾರೆ, ದಯವಿಟ್ಟು ಕಾನೂನು ನಿಯಮಗಳನ್ನ ಪಾಲಿಸಿ, ಹೆಲ್ಮೆಟ್ ನ ಧರಿಸಿ, ಸೀಟ್ ಕಾರ್ ಓಡಿಸ್ಬೇಕಾದ್ರೆ ಸೀಟ್ ಬೆಲ್ಟ್ ನ ಧರಿಸಿ, ಸುರಕ್ಷಿತವಾಗಿ ನಿಮ್ ನಿಮ್ ಮನೆಗೆ ಸೇರ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ ಓಕೆ ಧನ್ಯವಾದ ಸರ್. ಆ ಬಹಳ ಅಚ್ಚುಕಟ್ಟಾಗಿ ಇದೊಂದು ಅಭಿಯಾನ ಅಥವಾ ಕಾರ್ಯಕ್ರಮ ಅಂತ ಏನ್ ಮಾಡಿದ್ರು, ಗಣೇಶ ಬಂದ ಹೆಲ್ಮೆಟ್ ತಂದ ಅಂತ, ಬಹಳ ಅಚ್ಚುಕಟ್ಟಾಗಿ ಆ ನೂರು ಜನಕ್ಕೆ ನಾವು ಕೊಡುವಂತಹ ಆ, ಮಾಹಿತಿ ಅಥವಾ ಅರಿವಿರ್ಬೋದು, ಅದರಲ್ಲಿ ಹತ್ತು ಜನ ಚೇಂಜ್ ಆದ್ರೂ ಆ ಕಾರ್ಯಕ್ರಮಕ್ಕೆ ಒಂದು ಸಿಗುವಂತಹ ಪ್ರತಿಫಲ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಯಾಕೆ ಅಂತ ಅಂದ್ರೆ ಪ್ರತಿಯೊಂದು ಕಾಲೇಜ್ಗಳಿಗೆ ಹೋದಂತಹ ಸಂದರ್ಭದಲ್ಲಿ ಅಥವಾ ಪ್ರತಿಯೊಂದು ಜಂಕ್ಷನ್ಗಳಿಗೆ ಹೋದಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಬಂದು ಏನಿದು ಅಂತ ಕೇಳ್ತಾ ಇದ್ರು. ಆಗ ಈ ರೀತಿಯ ಕಾರ್ಯಕ್ರಮ ಇದೆ, ಎಲ್ಲರೂ ದಯವಿಟ್ಟು ಹೆಲ್ಮೆಟ್ ಅನ್ನ ಧರಿಸಿ ಅನ್ನೋ ಒಂದು ಅಷ್ಟು ಏನು ಸಂಚಾರ ನಿಯಮಗಳಿದೆ ಅದನ್ನೆಲ್ಲವೂ ಕೂಡ ಖುದ್ದಾಗಿ red F M team complete ಆಗಿ ಬಂದು ಎಲ್ಲವನ್ನು ಕೂಡ ಜನರಿಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಬಹಳಷ್ಟು ಖುಷಿ ಆಗುತ್ತೆ. ಇದಕ್ಕೆ ಕೂಡ ಸತತವಾಗಿ ಸಹಕಾರವನ್ನು ಕೂಡ ಪ್ರತಿಯೊಬ್ಬರು ಕೊಟ್ಟಿದ್ದಾರೆ. ಇದೇ ರೀತಿ ಮುಂದಿನ ವರ್ಷಗಳಲ್ಲೂ ಕೂಡ ಅವರಿಗೆ ಸಹಕಾರ ಕೊಡ್ಲಿ ಅಂತ ಹೇಳ್ತಾ ಇದನ್ನ ಇಲ್ಲಿಗೆ ಮುಗಿಸ್ತಾ ಇದೀವಿ. ನೋಡ್ತಾ ಇರಿ ಈಡನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.
ಗಣೇಶ ಬಂದ, ಹೆಲ್ಮೆಟ್ ತಂದ. ಗಣೇಶ ಬಂದ, ಹೆಲ್ಮೆಟ್ ತಂದ. ನಿಮ್ಮ ನಿರ್ಲಕ್ಷ್ಯವೇ ಅಪಾಯ ಎಂದ. ತಲೆಗೆ ರಕ್ಷಣೆ ಶಿರಸ್ತ್ರಾಣದಿಂದ, ವಾಹನ ಚಲಾಯಿಸಿ ಜವಾಬ್ದಾರಿಯಿಂದ.
ಬಂದ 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 ಗಣೇಶ ಬಂದ, ಹೆಲ್ಮೆಟ್ ತಂದ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಿ. ಯಾಕೆಂದ್ರೆ ಗಣೇಶನ ತಲೆ ತರ ನಿಮ್ಮ ತಲೆ ವಾಪಸ್ ಬರಲ್ಲ. ಇದೇ ಸೆಪ್ಟೆಂಬರ್ ಒಂಬತ್ತರಿಂದ ಹದಿನಾಲ್ಕರವರೆಗೆ ರೆಡ್ ಎಫ್ ಎಂ ಆರ್ಜೆಸ್ ಜೊತೆ ಸೇರಿ ಹೆಲ್ಮೆಟ್ ಹಾಕುವ ಪ್ರಾಮಿಸ್ ಅನ್ನ ನೀವು ಮಾಡಿ. ಈ ಪಬ್ಲಿಕ್ ಅವೇರ್ನೆಸ್ ಇನಿಷಿಯೇಟಿವ್ ನಲ್ಲಿ ಭಾಗಿಯಾಗಿ. ಹೆಚ್ಚಿನ ಮಾಹಿತಿಗಾಗಿ super hits ninety three point five Red F M ಕೇಳಿ, ಮಸ್ತ್ ಮಜಾ ಮಾಡಿ.
Ninety three point five Red F M, ಮಸ್ತ್ ಮಜಾ ಮಾಡಿ.
ಗಣೇಶ ಬಂದ, ಹೆಲ್ಮೆಟ್ ತಂದ, presented by Apollo B G S Hospital. ಈಗ ಮೆಡಿಕಲ್ ಎಮರ್ಜೆನ್ಸಿ ಯಾವುದೇ ಇರಲಿ, ಒನ್ ಜೀರೋ ಡಬಲ್ ಸಿಕ್ಸ್ ಗೆ ಕರೆ ಮಾಡಿ. Apollo five G connected smart ambulance ಸೇವೆ ಪಡೆಯಿರಿ. ಪವರ್ಡ್ ಬೈ ಫಿನಿಕ್ಸ್ ಸುಜುಕಿ. ಈಗ ಫಿನಿಕ್ಸ್ ಸುಜುಕಿಯಲ್ಲಿ ಸುಜುಕಿ ಆವೆನಿಸ್ ಖರೀದಿಸಿ, ಹೊಚ್ಚ ಹೊಸ ನಾಲ್ಕು ಕಲರ್ ಆಪ್ಷನ್ಸ್ ನೊಂದಿಗೆ. ಪ್ರಿಂಟ್ ಪಾರ್ಟ್ನರ್ ನಂಬರ್ ಒನ್ ಕನ್ನಡ ದಿನಪತ್ರಿಕೆ ವಿಜಯವಾಣಿ.
Television partner Edens News.